ನಮಸ್ತೆ ಸ್ನೇಹಿತರೆ, ಪ್ರಥಮ BA ಇತಿಹಾಸದಲ್ಲಿ ಒಂದು 5 ಮಾರ್ಕಿಗೆ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಅಂದರೆ ಮೀರಾಬಾಯಿ 5 ಮಾರ್ಕಿಗೆ ಅವರು ಕೇಳಿರುವಂಥದ್ದು. 2-3 ಪ್ರಶ್ನೆ ಪತ್ರಿಕೆಯಲ್ಲಿ ನೀವು ಕಾಣ್ಬೋದಾಗಿದೆ. ಮೀರಾಬಾಯಿ ಅಂತ ಕೊಟ್ಟಿರ್ತಾರೆ. 5 ಮಾರ್ಕಿಗೆ ನಾವು ಅದರ ವಿವರಣೆಯನ್ನು ಬರಿತಾ ಹೋಗಬೇಕು. ಯಾರಿವರು ಅಂತ ಎಲ್ಲ ನಾವು ನೋಡ್ಕೊಂಡು ಹೋಗುವ. ತುಳಸಿದಾಸ ಮತ್ತು ಸೂರದಾಸರ ಸಮಕಾಲೀನವಳಾಗಿದ್ದ ಮೀರಾಬಾಯಿ 16ನೇ ಶತಮಾನದ ಶ್ರೇಷ್ಠ ಸಂತಳು. ಈ ಮೀರಾಬಾಯಿ ಎಂಬುವಳು ಸಂತಳು ಅಂತ ನಾವು ಬರೀಬೇಕು. ಮೀರಾಬಾಯಿಯು ಶ್ರೇಷ್ಠ ಸಂತಳಾಗಿದ್ಲು. ತುಳಸಿದಾಸ ಮತ್ತು ಸೂರದಾಸರ ಸಮಕಾಲೀನವರಾದಂತಹ ಮೀರಾಬಾಯಿ 16ನೇ ಶತಮಾನದ ಒಬ್ಬಳು ಶ್ರೇಷ್ಠವಾದ ಸಂತಳು. ಇವಳು ಪಶ್ಚಿಮ ಭಾರತದಲ್ಲಿ ಭಕ್ತಿ ಪಂಥವನ್ನು ಬೆಳೆಸಿದ ಕಾವ್ಯ ಕೋಗಿಲೆ. ಮೆರ್ತಾ ರಾಜ್ಯದ ರಾಥೋಡ್ನ ರಜಪೂತ ರಾಜ ರತ್ನಸಿಂಹನ ಏಕೈಕ ಪುತ್ರಿ. ಮೀರಾಬಾಯಿಯು ಕಾವ್ಯ ಕೋಗಿಲೆ. ಇವಳು ರಾಥೋಡ್ನ ರಾಜ, ರಜಪೂತ ರಾಜ ಇದ್ದಾನೆ, ಅವನ ರಾಜ ರಾಥೋಡ್ ರಜಪೂತ ರಾಜನ ರತ್ನಸಿಂಹನ, ರಜಪೂತ ರಾಜನಾದಂತಹ ರತ್ನಸಿಂಹನ ಏಕೈಕ ಪುತ್ರಿ, ಅಂದರೆ ಒಬ್ಬಳೇ ಒಬ್ಬಳು ಮಗಳು. 1498ರಲ್ಲಿ ಮೀರಾಬಾಯಿ ಮೆರ್ತಾ ಜಿಲ್ಲೆಯ ಕುತ್ಕಾ ಎಂಬ ಗ್ರಾಮದಲ್ಲಿ ಜನಿಸಿದಳು. ಎಲ್ಲಿ ಜನಿಸಿದ್ಲವಳು? ಕುತ್ಕಾ, ಮೆರ್ತಾ ಜಿಲ್ಲೆಯ ಕುತ್ಕಾ ಎಂಬ ಗ್ರಾಮದಲ್ಲಿ ಜನಿಸಿದವಳು. ಚಿಕ್ಕ ವಯಸ್ಸಿನಲ್ಲಿಯೇ ತಂದೆ ತಾಯಿಯನ್ನು ಕಳ್ಕೊಳ್ತಾಳೆ. ತಂದೆ ತಾಯಿಯನ್ನು ಕಳ್ಕೊಂಡ ಮತ್ತೆ ತಾತ ರಾವ್ ದೂದಾಜಿಯ ಆರೈಕೆಯಲ್ಲಿ ಅವಳು ಬೆಳೆದಳು. 1516ರಲ್ಲಿ ಮೇವಾರದ ಮಹಾರಾಣಾ ಸಂಗನ ಮಗನಾಗಿದ್ದ ಭೋಜರಾಜನೊಂದಿಗೆ ವಿವಾಹ ಆಯಿತು. ಮೀರಾಬಾಯಿಯು ಶ್ರೇಷ್ಠ ಸಂತಳಾಗಿದ್ಲು, ರಜಪೂತ ರಾಜನ ಏಕೈಕ ಪುತ್ರಿಯಾಗಿದ್ಲು. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳ್ಕೊಂಡಂತಹ ಮೀರಾಬಾಯಿಯು ಅಜ್ಜನ ಜೊತೆಯೇ ಬೆಳೆದಿರ್ತಾಳೆ, ಅಜ್ಜ ಅಜ್ಜಿಯ ಜೊತೆಯೇ ಬೆಳೆದಿರ್ತಾಳೆ. ಅದಾದ ನಂತರ ಅವಳಿಗೆ ಮಹಾರಾಣಾ ಸಂಗನ ಮಗನಾಗಿದ್ದಂತಹ ಭೋಜರಾಜನೊಂದಿಗೆ ವಿವಾಹ ಕೂಡ ಆಗ್ತದೆ. ಅದಾದ ನಂತರ 1521ರ ಬಾಬರನ ಸಂಗಡದ ನಡೆದ ಯುದ್ಧದಲ್ಲಿ ಈ ಭೋಜರಾಜ ಮಡಿತಾನೆ, ಮೀರಾಬಾಯಿಯ ಗಂಡನು ತೀರಿ ಹೋಗ್ತಾನೆ. ಅದ ನಂತರ ಕೆಲವೇ ದಿನಗಳಲ್ಲಿ ಮಾವ ರಾಣಾ ಸಂಗ ಮಡಿದನು. ಅದಾದ ನಂತರ ಅವನ ಮಾವ ಅಂದರೆ ಇಲ್ಲಿ ಭೋಜರಾಜನ ತಂದೆ ಕೂಡ ಸಾವನ್ನಪ್ತಾನೆ. ಈ ಕಷ್ಟ ಪರಂಪರೆಯ ಫಲವಾಗಿ ಮೀರಾಬಾಯಿ ಲೌಕಿಕ ಬದುಕು ತೊರೆದು ಅಲೌಕಿಕ ಬದುಕಿನತ್ತ ಹೆಜ್ಜೆ ಇಡ್ತಾಳೆ. ಇಷ್ಟೆಲ್ಲ ಆಗ್ತದೆ. ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಯನ್ನು ಕಳ್ಕೊಳ್ತಾಳೆ, ಅದಾದ ನಂತರ ಅಜ್ಜಿ ಅಜ್ಜಿಯ ಜೊತೆಗೆ ಬೆಳೀತಾಳೆ, ಅದಾದ ನಂತರ ಭೋಜರಾಜನೊಂದಿಗೆ ಮದುವೆ ಆಗ್ತದೆ. ಮದುವೆ ಆದಮೇಲೆ ಯುದ್ಧದಲ್ಲಿ ಗಂಡನ ಕೂಡ ತೀರಿಕೊಳ್ತಾನೆ. ಅದಾದ ಸ್ವಲ್ಪ ಸಮಯದಲ್ಲಿ ಮಾವನ ತೀರಿಕೊಳ್ತಾರೆ. ಇದೆಲ್ಲ ಅವಳಿಗೆ ನೋಡಿ ನೋಡಿ ಏನಾಗ್ತದೆ ಅಂದರೆ ನಮ್ಮ ಒಂದು ಜೀವನದಲ್ಲಿ ಆಸೆ ಎಂಬುದು ಹೋಗಿ ಜಿಗುಪ್ಸೆ ಬಂದಿರ್ತದೆ. ಅಂದರೆ ಲೌಕಿಕ ಬದುಕನ್ನೆಲ್ಲ ತೊರೆದು ಅವಳಿಲ್ಲಿ ಏನು ಮಾಡ್ತಾಳೆ ಅಂದರೆ ಅಲೌಕಿಕ ಬದುಕಿನ ಹತ್ರ ಹೆಜ್ಜೆಯನ್ನು ಕೂಡ ಹಾಕಿದ್ಲು. ನಂತರ ಶ್ರೇಷ್ಠ ಸಂತಳಾಗಿರುವಂಥದ್ದು ಇವಳು. ಮೀರಾಬಾಯಿಯು ಬಾಲ್ಯ ವಯಸ್ಸಿನಿಂದಲೂ ಕೃಷ್ಣನ ಭಕ್ತೆಯಾಗಿದ್ಲು.
ಗಿರಿಧರ ಗೋಪಾಲನನ್ನು ತನ್ನ ಪ್ರಿಯತಮನೆಂದು ನಂಬಿದ್ಲು. ಅಂದರೆ ಕೃಷ್ಣನನ್ನೇ ಇಲ್ಲಿ ಅವಳು ನನ್ನ ಪ್ರಿಯತಮ, ಅವನು ನಾನು ಪ್ರೀತಿಸ್ತಾ ಇದ್ದೇನೆ, ಕೃಷ್ಣನನ್ನೇ ನಾನು ಪ್ರೀತಿಸುವಂಥದ್ದು ಎಂಬುದು ಅವಳ ಮನಸ್ಸಲ್ಲಿ ಅವಳು ಪ್ರತಿಯಾಗಿ ಅವಳು ಕೃಷ್ಣನನ್ನೇ ತುಂಬ ಭಕ್ತಿಯಾಗಿದ್ದರಿಂದ ಕೃಷ್ಣನನ್ನೇ ಕೀರ್ತನೆಯೆಲ್ಲ ಹಾಡ್ತಾ ಇರ್ತಾಳೆ. ಹಿಂದಿ ಕೀರ್ತನೆಗಳಾಗಿರ್ಬೋದು, ರಾಜಸ್ಥಾನಿ, ಗುಜರಾತಿ ಭಾಷೆಗಳಲ್ಲೂ ಕೂಡ ಅವಳು ಹಾಡನ್ನು ರಚಿಸಿದ್ದಾಳೆ. ಗೀತಾ ಗೋವಿಂದ್ ಕಾ ಟೀಕ್, ರಾಗಗೋವಿಂದ ಪದಾವಳಿ ಎಂಬ ಕಾವ್ಯಗಳನ್ನು ಕಾಣ್ಬೋದು. ಆಕೆಯನ್ನು ಗೀತಶೈಲಿಯ ಕವಿತೆಗಳ ಅಧಿದೇವತೆ ಅಂತ, ಅವಳು ಗೀತೆಯನ್ನೆಲ್ಲ ಮಾಡ್ತಾ ಇದ್ಲಲ್ಲ, ಅವಳಿಗೆ ಒಂದು ಬಿರುದು ಬಂತು, ಏನು? ಗೀತಾ ಶೈಲಿ ಕವಿತೆಗಳ ಅಧಿದೇವತೆ ಅಂತ. ಜನಸಾಮಾನ್ಯರಲ್ಲೂ ದೈವ ಪ್ರೇಮ ಭಕ್ತಿಯನ್ನು ಉದ್ದೀಪನಗೊಳಿಸುವ ಒಂದು ಶಕ್ತಿ ಆ ಪದ್ಯಗಳಲ್ಲೆಲ್ಲ ಇತ್ತು. ಅನೇಕರು ಮೀರಾಬಾಯಿಯ ಕೀರ್ತನೆಗಳನ್ನೆಲ್ಲ ನೀವು ಕೇಳಿರ್ಬೋದು, ಅದರಲ್ಲಿ ಗೊತ್ತಾಗ್ತದೆ ಎಲ್ಲ ಕೂಡ ಅವಳು ಕೃಷ್ಣನ ಬಗ್ಗೆ ಹಾಡಿರುವಂಥದ್ದು. ತನ್ನ ಜೀವನದ ಕೊನೆಯ ದಿನಗಳಲ್ಲಿ, ಅಂದರೆ ಸಾಯುವಂಥ ಕೊನೆಯ ಸಮಯದಲ್ಲಿ ಅವಳು ಏನು ಮಾಡ್ತಾಳೆ ಅಂದರೆ, ದ್ವಾರಕೆಗೆ ತೆರಳಿದ ಮೀರಾ ಕೊನೆಯವರೆಗೂ ಶ್ರೀಕೃಷ್ಣನ ಕೀರ್ತನೆಯಲ್ಲಿ ಮಗ್ನಳಾಗಿ ಆತನ ದಿವ್ಯ ಪಾದಗಳಲ್ಲಿ ಸೇರಿ ಹೋದಳು. ಕೊನೆಯ ಜೀವನದಲ್ಲಿ ಅವಳು ಸಾಯುವ ಕಾಲದಲ್ಲಿ ಏನಾಗ್ತದೆ ಅಂದರೆ, ದ್ವಾರಕೆಗೆ ಹೋಗ್ತಾನೆ. ಅಲ್ಲಿ ದ್ವಾರಕೆಯಲ್ಲಿ ಕೃಷ್ಣನ ದೇವಾಲಯ ಇದೆಯಲ್ಲ, ತುಂಬ ಫೇಮಸ್ ಆಗಿರುವಂಥ ದ್ವಾರಕೆ ಅಂತ ನೀವು ಕೇಳಿರ್ಬೋದು. ಆ ದ್ವಾರಕೆಗೆ ಹೋಗಿ ಅಲ್ಲಿಯೇ ಕೃಷ್ಣನ ಎಲ್ಲ ಕೀರ್ತನೆಗಳನ್ನು ಹಾಡಿ ಹಾಡಿ ಅದರಲ್ಲೇ ಮಗ್ನಳಾಗಿ ಕೊನೆಗೆ ಆ ಕೃಷ್ಣನ ಪಾದಗಳಲ್ಲಿ ಸೇರಿಕೊಂಡಳು. ಅಂದರೆ ಅವಳಲ್ಲಿ ಸಾಯ್ತಾಳೆ, ಮರಣವನ್ನು ಹೊಂದ್ತಾಳೆ. ಇಲ್ಲಿ ಕೆಲವು ಅವಳ ಒಂದು ಅವಳು ಹೇಳಿರುವಂಥ ಒಂದು ಮಾತು ಅಂದರೆ, ಮನುಷ್ಯ ಹುಟ್ಟು ಮತ್ತು ಸಾವುಗಳಿಂದ ಮುಕ್ತಿ ಪಡೆಯಲು ಭಕ್ತಿ ಅಗತ್ಯ. ಅವಳು ಹೇಳ್ತಾಳೆ, ಮನುಷ್ಯನ ಒಂದು ಹುಟ್ಟು ಮತ್ತು ಸಾವಿನಿಂದ ಮುಕ್ತಿ ಪಡಿಬೇಕು ಅಂತಾದರೆ ಅದಕ್ಕೆ ಒಂದು ಭಕ್ತಿ ಅವಶ್ಯಕ. ಬ್ರಾಹ್ಮಣರ ಶ್ರೇಷ್ಠತೆಯನ್ನು ಖಂಡಿಸಿದಳು. ಅವಳೇನು ಮಾಡಿದ್ಲು ಮೀರಾಬಾಯಿ? ಬ್ರಾಹ್ಮಣರ ಶ್ರೇಷ್ಠತೆಯನ್ನು ಅವಳು ಖಂಡಿಸಿದ್ಲು. ಸರಳವಾದ ಭಕ್ತಿಗೆ ಒತ್ತು ನೀಡಿದ್ಲು. ಅಂದರೆ ಭಕ್ತಿ ಬೇಕು, ಅದು ಸರಳತೆಯಿಂದ ಕೂಡಬೇಕು ಅಂತ ಅವಳು ಹೇಳಿದ್ಲು. ಆಡಂಬರದ ಭಕ್ತಿ ಬೇಡ, ಸರಳವಾದ ಭಕ್ತಿ ಬೇಕು. ಜಾತಿ, ಮತ, ಸ್ತ್ರೀ ಪುರುಷರೆಂಬ ಭೇದವಿಲ್ಲದೆ ಇಷ್ಟ ದೇವರನ್ನು ಮುಕ್ತಿ ಪಡೆಯಬಹುದು ಎಂದು ಮೀರಾಬಾಯಿ ಹೇಳಿರುವಂಥದ್ದು. ಮೀರಾಬಾಯಿ ಕೃಷ್ಣನ ಭಕ್ತೆ. ಅವಳು ಹೇಳ್ತಾಳೆ, ಜಾತಿ, ಮತ, ಸ್ತ್ರೀ ಪುರುಷ ಯಾವುದೇ ಭೇದ ಇಲ್ಲ, ಭಕ್ತಿಯಿಂದ ಪೂಜಿಸಬೇಕು. ಪೂಜೆ ಮಾಡಲಿಕ್ಕೆ ಯಾವುದೇ ಜಾತಿ ಆಗಲಿ, ಮತ ಆಗಲಿ, ಪಂಥ ಆಗಲಿ, ಸ್ತ್ರೀ ಪುರುಷರು ಎಂಬ ಇಲ್ಲ, ಯಾರು ಬೇಕಾದರೂ ಅವರ ಇಷ್ಟ ದೇವರನ್ನು ಪೂಜೆ ಮಾಡ್ಬೋದು, ಭಕ್ತಿಯಿಂದ ನೆನೆಸ್ಬೋದು ಅಂತ ಅವಳು ಹೇಳುವಂಥದ್ದು. ಇಲ್ಲಿ ಮೀರಾಬಾಯಿಯ ಬಗ್ಗೆ ಕೇಳಿದರೆ ನಾವು ಸುಲಭದಲ್ಲಿ ಬರಿಬೋದು. ನೀವು ಸುಲಭದಲ್ಲಿ ಅರ್ಥ ಮಾಡ್ಕೊಂಡು ಹೋಗಿ ಪಾಯಿಂಟ್ಸನ್ನು ಮಾಡಿಕೊಂಡು ಯೋಚನೆ ಮಾಡ್ಕೊಳ್ಳಿ. ಮೊದಲನೇದಾಗಿ ಮೀರಾಬಾಯಿ ಶ್ರೇಷ್ಠ ಸಂತಳು. ಅವಳು ತಂದೆ ತಾಯಿಯನ್ನು ಕಳೆದುಕೊಂಡ ಮೇಲೆ ರಾಥೋಡ್ನ ರಜಪೂತ ರಾಜನ ಏಕೈಕ ಪುತ್ರಿ. ತಂದೆ ತಾಯಿಯನ್ನು ಬಾಲ್ಯದಲ್ಲಿ ಕಳೆದುಕೊಳ್ತಾಳೆ. ಅದಾದ ನಂತರ ಅಜ್ಜಿ ಅಜ್ಜಿಯ ಜೊತೆಗೆ ಬೆಳೀತಾಳೆ. ಅದಾದ ನಂತರ ಅವಳಿಗೆ ಭೋಜರಾಜನೊಂದಿಗೆ ಮದುವೆ ಆಗ್ತದೆ. ಮದುವೆ ಆದ ನಂತರ ಯುದ್ಧದಲ್ಲಿ ಗಂಡನು ಕೂಡ ಮರಣವನ್ನು ಹೊಂದ್ತಾನೆ. ಸ್ವಲ್ಪ ಸಮಯದ ನಂತರ ಮಾವನಾದಂತಹ ಮಹಾರಾಣಾ ಸಂಗನು ಕೂಡ ಮರಣ ಹೊಂದ್ತಾನೆ. ಇದರಿಂದಾಗಿ ಅವಳು ಜೀವನದಲ್ಲಿ ಆಸೆಯನ್ನೆಲ್ಲ ಕಳ್ಕೊಳ್ತಾಳೆ.
ಲೌಕಿಕ ಬದುಕೆಲ್ಲ ತೊರೆದು ಅಲೌಕಿಕ ಬದುಕಿನಕ್ಕೆ ಹೆಜ್ಜೆ ಹಾಕ್ತಾಳೆ. ಇದಾದ ನಂತರ ಬಾಲ್ಯದಿಂದಲೇ ಅವಳು ಕೃಷ್ಣ ಭಕ್ತಿಯನ್ನು ಹೊಂದಿದ್ಲು. ತುಂಬ ಭಕ್ತಿ, ಕೃಷ್ಣನ ಮೇಲೆ ಭಕ್ತಿಯಿಂದಾಗಿ ಕೃಷ್ಣನೇ ನನ್ನ ಪ್ರಿಯತಮ ಅಂತ ಹೇಳ್ತಾಳೆ. ಅದಾದ ಮೇಲೆ ಅನೇಕ ಗೀತ ರಚನೆಯನ್ನು ಮಾಡ್ತಾಳೆ. ಹಿಂದಿಯಲ್ಲಿ, ಗುಜರಾತ್ ಭಾಷೆಯಲ್ಲಿ, ರಾಜಸ್ಥಾನ ಭಾಷೆಯಲ್ಲಿ ಕೀರ್ತನೆಗಳನ್ನೆಲ್ಲ ಹೇಳ್ತಾ ಇರ್ತಾಳೆ ಗೀತಶೈಲಿಯಲ್ಲಿ. ಕೊನೆಯ ಜೀವನದಲ್ಲಿ ಅವಳು ದ್ವಾರಕೆಗೆ ಹೋಗಿ ಅಲ್ಲಿಯೇ ಕೃಷ್ಣನ ಕೀರ್ತನೆಯಲ್ಲೂ ಹಾಡಿ ಹಾಡಿ ನಂತರ ಕೃಷ್ಣನ ಪಾದದಲ್ಲಿ ವಿಲೀನವಾಗುವಂಥದ್ದು. ಅವಳು ಹೇಳ್ತಾಳೆ, ಮನುಷ್ಯನು ಹುಟ್ಟಿದ ಮೇಲೆ ಹುಟ್ಟು ಮತ್ತು ಸಾವುಗಳಿಂದ ಮುಕ್ತಿ ಪಡೆಯಬೇಕಾದ್ರೆ ಭಕ್ತಿ ಅವಶ್ಯಕ. ಬ್ರಾಹ್ಮಣರ ಶ್ರೇಷ್ಠತೆಯನ್ನು ಖಂಡಿಸಿದ್ಲು, ಸರಳವಾದ ಭಕ್ತಿಗೆ ಒತ್ತು ನೀಡಿದ್ಲು. ಹಾಗೆ ಜಾತಿ ಮತ ಭೇದ ಯಾವುದಿಲ್ಲದೆ ಇಷ್ಟ ದೇವರನ್ನು ಮುಕ್ತಿ ಪಡೆಯಬಹುದು ಅಂತ ಹೇಳಿದ್ಲು. ಇದಿಷ್ಟು ಮೀರಾಬಾಯಿಯ ಬಗ್ಗೆ ನೀವು ಬರೆದ್ರಾಯಿತು. ನನ್ನ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೇ. ಧನ್ಯವಾದಗಳು.